ಹಾಯ್, ಎಲ್ರಿಗೂ ನಮಸ್ಕಾರ. ನಾಳೆ ಡೆವಿಲ್ ಸಿನಿಮಾ, ದರ್ಶನ್ ಅವ್ರ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಿದೆ. ಒಳ್ಳೇದಾಗಲಿ, ಎಲ್ಲರೂ ಹೋಗಿ ನೋಡಿ. ಕನ್ನಡ ಸಿನಿಮಾ ಯಾವಾಗಲೂ ಅಷ್ಟೇ, ಕನ್ನಡ ಸಿನಿಮಾ ನೋಡಿ. ನಮ್ಮ ಕನ್ನಡ ಅಭಿಮಾನಿಗಳು ಯಾವತ್ತೂ ಕನ್ನಡ ಸಿನಿಮಾಗೆ ಪ್ರೋತ್ಸಾಹ ಕೊಡ್ತಾ ಇರ್ತಾರೆ. ನಾಳೆ ಡೆವಿಲ್ ಸಿನಿಮಾ 11ನೇ ತಾರೀಕು ಡಿಸೆಂಬರ್ ರಿಲೀಸ್ ಆಗ್ತಿದೆ. All the best to entire team of Devil. Good luck, God bless.
Thank you.
Devil Devil Devil, ಎಲ್ಲಿ ನೋಡಿದರೂ ಡೆವಿಲ್. ಫ್ಯಾನ್ಸ್ನ ಹಬ್ಬದ ಸಂಭ್ರಮವನ್ನು ಯಾರಿಂದಲೂ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ ಗುರು. ಅಷ್ಟರ ಮಟ್ಟಿಗೆ ಡೆವಿಲ್ ಸಿನಿಮಾ ಎಲ್ಲರಿಗೂ ಕಿಕ್ ಕೊಟ್ಟಿದೆ ಎಂದು ಹೇಳಬಹುದು. ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ರವರ the devil ಸಿನಿಮಾವನ್ನು ಫಸ್ಟ್ ಡೇ ಫಸ್ಟ್ ಶೋ ನೋಡಿದ ಅಭಿಮಾನಿಗಳು ಸಿಡಿಲಬ್ಬರದ ಜೋಶನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಬಹುದು. ಅಷ್ಟರ ಮಟ್ಟಿಗೆ ಡೆವಿಲ್ ಸದ್ದು ಮಾಡ್ತಾ ಇದೆ. ಕರ್ನಾಟಕದ ಎಲ್ಲಾ ಥಿಯೇಟರ್ ಮುಂದೆನೂ ಫ್ಯಾನ್ಸ್ಗಳ ಹಬ್ಬರ ಜೋರಾಗಿದೆ ಅಂತ ಹೇಳ್ಬಹುದು. ನಮ್ಮ ಚಂದನವನದ ಸ್ಯಾಂಡಲ್ವುಡ್ ನಲ್ಲಿ ಅದ್ದೂರಿಯಾಗಿ ಡಿ ಬಾಸ್ ಸದ್ದು ಮಾಡ್ತಾ ಇದೆ. ಡೆವಿಲ್ ಸಿನಿಮಾ ಜೋರಾಗಿ ಸದ್ದು ಮಾಡ್ತಾ ಇದೆ. ಡೆವಿಲ್ ಸಿನಿಮಾ ಮಕಾಡೆ ಮಲಗಲು ಚಾನ್ಸ್ ಇಲ್ಲ ಗುರು, ಯಾಕಂದ್ರೆ ಇಲ್ಲಿ ಫ್ಯಾನ್ಸ್ ಗಳ ಶಕ್ತಿ ಕೂಡಿದೆ. ನೋಡಿ, ನಟ ದರ್ಶನ್ ರವರು ಜೈಲಲ್ಲಿದ್ರು ಕೂಡ ದೇವರು ನಮ್ಮ ಮುಂದೆ ಇದ್ದಾರೆ ಅನ್ನೋ ಫೀಲ್ ನಲ್ಲಿ ಡೆವಿಲ್ ಸಿನಿಮಾನ ಓಡಿಸ್ತಾ ಇದ್ದಾರೆ ಡಿ ಬಾಸ್ ದರ್ಶನ್ ಅಭಿಮಾನಿಗಳು. ಈ ಮುಖೇನವಾಗಿ ಭಾರಿ ರೆಸ್ಪಾನ್ಸ್ ಅನ್ನು ಪಡೆದುಕೊಂಡಿದೆ ಡೆವಿಲ್ ಸಿನಿಮಾ. ಇಡೀ ರಾಜ್ಯಾದ್ಯಂತ ಸುಂಟರ ಗಾಳಿಯನ್ನು ಹೆಬ್ಬಿಸಿ ಅಂತ ಹೇಳಬಹುದು the devil cinema. ಎಲ್ಲಿ ನೋಡಿದ್ರು ಇದೀಗ ಡಿ ಬಾಸ್ ಡಿ ಬಾಸ್ ಎನ್ನೋ ಘೋಷಣೆ ಬಿಟ್ಟು ಬೇರೆ ಯಾವುದು ಕೇಳಿಸಲ್ಲ. ಅಷ್ಟೇಕೆ ನಿಮ್ಮ ಯೂಟ್ಯೂಬ್ ಚಾನಲ್ ಅನ್ನು ತೆಗೆದು ನೋಡಿ, ಫಸ್ಟ್ ಬರದೇ the devil poster, devil ಸಿನಿಮಾದ ಕ್ಲಿಪ್ಸ್ಗಳು. ಸೂರ್ಯನಿಗೆ ಗ್ರಹಣ ಬಹಳ ದಿನ ಹಿಡಿಯೋದಿಲ್ಲ ಎನ್ನುವ ಡೈಲಾಗ್ ಅನ್ನು ಹೊಡೆಯುವ ಮೂಲಕ ಇಂತಹ ಪವರ್ಫುಲ್ ಅದೆಷ್ಟೋ ಡೈಲಾಗ್ಗಳು the devil ಸಿನಿಮಾದಲ್ಲಿ ಇವೆ ಅಂತ ಹೇಳ್ಬೋದು. ಎಲ್ಲಿ ನೋಡಿದರೂ ಥಿಯೇಟರ್ಗಳಲ್ಲಿ ಸಿಡಿಲಬ್ಬರದ ಜೋರನ್ನ ನೀವು ಫ್ಯಾನ್ಸ್ ನ ಒಂದು ಅವನ ಜೋಶನ ನೋಡಬಹುದು ನೀವು. ದರ್ಶನ್ ರವರ ಫೋಟೋಕ್ಕೆ ಪೂಜೆ ಮಾಡ್ತಾ ಇರೋದು, ಹಾಲಿನ ಅಭಿಷೇಕ ಮಾಡ್ತಾ ಇರೋದು, ಇನ್ನಿತರ ಅನ್ನದಾನವನ್ನು ಮಾಡ್ತಾ ಇರೋದು ನಿಜಕ್ಕೂ ಕೂಡ ಇದು ಒಂದು ನಮಗೆಲ್ಲರಿಗೂ ಆಶ್ಚರ್ಯ ತರುವ ಸಂಗತಿಯಾಗಿದೆ. ದರ್ಶನ್ ರವರ ಡಬಲ್ ಶೇಡ್ ಅವತಾರಕ್ಕೆ ಫ್ಯಾನ್ಸ್ಗಳು ಫಿದಾ ಆಗಿದ್ದಾರೆ. ಅಷ್ಟೊಂದು ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು ದರ್ಶನ್ ರವರು. ಪಟಾಕಿ ಹೊಡೆಯುವ ಸದ್ದಿಗಿಂತ ಜೈ ಡಿ ಬಾಸ್ ಅನ್ನುವ ಅವರ ಮಾತಿನ ಸದ್ದೆ ಜಾಸ್ತಿ ಆಗಿದೆ. ಅಷ್ಟೊಂದು ಜೋಶ್ನ ಅಭಿಮಾನಿಗಳ ಹಬ್ಬದ ಊಟ, ಹಬ್ಬದ ವಾತಾವರಣ ಅಲ್ಲಿ ನಡೆದಿದೆ ಅಂತ ಹೇಳ್ಬೋದು. ಚಾಲೆಂಜ್ ಸ್ಟಾರ್ ಡಿ ಬಾಸ್ ದರ್ಶನ್ ಅವರು ತಮ್ಮ ಜೀವನದಲ್ಲಿ ಚಾಲೆಂಜ್ ಅನ್ನ ಎದುರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಂತಹ ಒಂದು ಹವೆಯಲ್ಲಿ ಕೂಡ ಅಭಿಮಾನಿಗಳು ಅವರನ್ನು ಬಿಟ್ಟು ಬಿಡದೆ ಪ್ರೀತಿಯಿಂದ ಅವರನ್ನ ಗೆಲ್ಲಿಸೋಕೆ ಮುಂದಾಗಿದ್ದಾರೆ ಮತ್ತು ಆ ಸಿನಿಮಾವನ್ನು ಮನಸಾರೆ ಅವರು ಅನುಭವಿಸ್ತಾ ಇದ್ದಾರೆ. ಅಷ್ಟೇ ಜೋಶಿಂದ ಅವರು ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಬುಕ್ ಮೈ ಶೋದಲ್ಲಿ ಈಗಾಗಲೇ ಈ ಸಿನಿಮಾದ ಕುರಿತು ರಿವ್ಯೂ ಕೊಡಬಾರದು, ರೇಟಿಂಗ್ ಕೊಡಬಾರದು ಅಂತ ಹೇಳಿದ್ದಾರೆ. ಅಷ್ಟೇ ನಿಖರವಾದಂತ ಕಂಡೀಷನ್ ಕೂಡ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಅಭಿಮಾನಿಗಳ ರಿವ್ಯೂಗೆ ಯಾರೂ ಕೂಡ ಅಡ್ಡಿ ಆಗೋಕ್ ಸಾಧ್ಯನೇ ಇಲ್ಲ, ಅವರಿಗೆ ಕಡಿವಾಣವೇ ಇಲ್ಲ. ಎಲ್ಲಾ ಕಡೆ ಒಂದು ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ ಅಂತ ಹೇಳ್ಬಹುದು. ಅವರ ಸತಿ ವಿಜಯಲಕ್ಷ್ಮಿ ಆಗಿರ್ಬೋದು ಮತ್ತು ಅವರ ಮಗ ದಿನಕರ್ ತೂಗುದೀಪ್ ಎಲ್ಲರೂ ಕೂಡ ಆ ಅಭಿಮಾನಿಗಳ ಒಂದು ಸಂಭ್ರಮವನ್ನು ನೋಡಿ ಆಶ್ಚರ್ಯಪಟ್ಟಿದ್ದಾರೆ. ಈಗಲೂ ಕೂಡ ಅಷ್ಟೇ ಜನಸಂಖ್ಯೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ಜನಸಂಖ್ಯೆ ಆ ಪ್ರದರ್ಶನವನ್ನ ಮುಂದುವರಿಸ್ತಾ ಇದ್ದಾರೆ ಅಂತ ಹೇಳ್ಬಹುದು. ಸಿನಿಮಾ ಸ್ಟೋರಿ ವಿಚಾರಕ್ಕೆ ಬರೋದಾದ್ರೆ ಈ ಸಿನಿಮಾ ಒಂದು ಪೊಲಿಟಿಕಲ್ ಬೇಸ್ ಇರ್ತಕ್ಕಂಥ ಸಿನಿಮಾ ಅಂತ ಹೇಳ್ಬಹುದು. ಮತ್ತು ಡಬಲ್ ಶೇಡ್ಗಳಲ್ಲಿ ಡಿ ಬಾಸ್ ದರ್ಶನ್ ಅವರು ಹಬ್ಬರಿಸಿದ್ದಾರೆ. ಕೆಲವೊಂದ್ ಕಡೆ ಆನೆಸ್ಟ್ ಆಗಿ ಕೆಲವರು ಅಭಿಪ್ರಾಯ ಪಡಿಸೋದೇನೆಂದ್ರೆ ಸ್ಟೋರಿ ಬೇಸ್ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕಾಗಿತ್ತು. ಆದ್ರೆ ಬಾಸ್ ಅವರ ನಟನೆಗೆ ಯಾವುದೇ ತರದಂತ ಪ್ರಶ್ನೆ ಮಾಡುವ ಅವಶ್ಯಕತೆ ಇಲ್ಲ, ಅಷ್ಟೊಂದು ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಸರಿಯಾಗಿ ಗಮನಿಸೋದಾದ್ರೆ ಈ ಸ್ಟೋರಿ ಈಗ ಲೆಕ್ಕಕ್ಕೆ ಬರಲ್ಲ. ಆ ದರ್ಶನ್ ರವರ ಆಕ್ಟಿಂಗ್, ಆ ಮ್ಯಾನರಿಸಮ್ಗೆ ಎಲ್ಲರೂ ಫಿದಾ ಆಗಿದ್ದಾರೆ. ಈ ಸಿನಿಮಾಕ್ಕೆ ಅವರ ತಾಯಿಯಾದ ಸುಮಲತಾ ಅವರು ಕೂಡ ಒಂದು ಬೆಸ್ಟ್ ವಿಶ್ ಅನ್ನು ಕೊಟ್ಟಿದ್ದಾರೆ. ಈ ಸಿನಿಮಾವು ಎಲ್ಲ ಕಡೆ ಗೆಲ್ಲಲಿ ಅಂತ ಆಶೀರ್ವಾದ ಮಾಡಿದ್ರು ಸುಮಲತಾ ಅವರು. ಇತ್ತ ಕಡೆಯಿಂದ ಸ್ಯಾಂಡಲ್ವುಡ್ ತಾರೆಯರು ಕೂಡ ಡೆವಿಲ್ ಸಿನಿಮಾಕ್ಕೆ ವಿಶ್ ಅನ್ನು ಮಾಡಿದ್ದಾರೆ. ಈ ಹಿಂದೆ ದರ್ಶನ್ ರವರು ಜೈಲಿಗೆ ಹೋಗಿದ್ರು, ಆಗ ಸಾರಥಿ ಸಿನಿಮಾ ಬಿಡುಗಡೆ ಆಯ್ತಲ್ಲ, ಅದೇ ಒಂದು ರೆಸ್ಪಾನ್ಸ್ ಕೂಡ ಈಗ ಸಿಗ್ತಾ ಇದೆ. ಈ ಸಂದರ್ಭ ನೋಡಿದ್ರೆ ಇಷ್ಟರ ರಿಪೀಟ್ ಆಯಿತು ಅನ್ನೋ ಮಾತುಗಳು ಕೂಡ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಈ ಸಿನಿಮಾದ ಕಲೆಕ್ಷನ್ ವಿಚಾರಕ್ಕೆ ಬಂದರೆ ಸುಮಾರು 6.5ರಿಂದ 7 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅಡ್ವಾನ್ಸ್ ಬುಕಿಂಗ್ ನಲ್ಲಿ ಅಂತ ಹೇಳ್ಬೋದು. ಈ ಸಿನಿಮಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ದೇಶಕ ಪ್ರಕಾಶ್ ಅವರು ಈ ಸಿನಿಮಾಕ್ಕೆ ಸೇಫ್ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನೂ ಒಂದು 4 ದಿನಗಳಲ್ಲಿ ಈ ಡೆವಿಲ್ ಸಿನಿಮಾ ಸುಮಾರು 30 ಕೋಟಿ ಕಲೆಕ್ಷನ್ ಮಾಡಬಹುದು ಅಂತ ಹೇಳ್ಬೋದು. ಈ ಒಂದು ಲೆಕ್ಕಾಚಾರ ನೋಡಿದ್ರೆ ಒಟ್ಟಾರೆ ಸಿನಿಮಾ ಬಿಡುಗಡೆಯಾದ ಫಸ್ಟ್ ಡೇನೆ ಈ ಸಿನಿಮಾದ ಕಲೆಕ್ಷನ್ ಸುಮಾರು 14ರಿಂದ 15 ಕೋಟಿ ಕಲೆಕ್ಷನ್ ಮಾಡಿರಬಹುದು ಅಂತ ಹೇಳ್ತಾ ಇದ್ದಾರೆ. ದರ್ಶನ್ ರವರು ಮಹಿಳಾ ಅಭಿಮಾನದ ಬಳಗವನ್ನು ಹೊಂದಿದ್ದಾರೆ ಅನ್ನೋದು ಒಂದು ಆಶ್ಚರ್ಯಕರ ಸಂಗತಿ. ಅವರು ಡಿ ಬಾಸ್ ದರ್ಶನ್ ರವರ ಅಭಿಮಾನಕ್ಕೆ ಸಿಲುಕಿದ ಅಭಿಮಾನಿಗಳು ಅಲ್ಲಲ್ಲಿ ಅನ್ನದಾನ ಮಾಡ್ತಾ ಇದ್ದಾರೆ. ಈ ಒಂದು ಸೇವೆಯ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಮಾದರಿಯಾಗಿ ಬೆಳೀತಾ ಇದ್ದಾರೆ ಅನ್ಬೋದು ಡಿ ಬಾಸ್ ದರ್ಶನ್ ರವರ ಫ್ಯಾನ್ಸ್. ಮತ್ತು ಇತ್ತೀಚೆಗೆ ಕೆಲವು ವಿಡಿಯೋಗಳಲ್ಲಿ ದರ್ಶನ್ ರವರನ್ನು ಹೇಗಾದರೂ ಮಾಡಿ ಬಿಡಿಸ್ಕೊಂಡು ಬರಲೇಬೇಕು, ನಮ್ಮ ಮೊರೆ ಮೋದಿವರೆಗೂ ಹೋಗ್ಬೇಕು ಅಂತ ಒಂದು ಅಭಿಮಾನಿಗಳ ಕೂಗು ಆಗಿದೆ. ಇದು ಈಗಿನ ಮಾಹಿತಿಯಾಗಿತ್ತು. ಯಾರೆಲ್ಲ ನೀವು ಡಿ ಬಾಸ್ ದರ್ಶನ್ ರವರು ಫ್ಯಾನ್ಸ್ ಇದ್ರಿ, ದಯವಿಟ್ಟು ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ಜೈ ಡಿ ಬಾಸ್ ಎಂದು ಕಾಮೆಂಟ್ ಮಾಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದೆ, ದಯವಿಟ್ಟು Subscribe ಆಗಿ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ಧನ್ಯವಾದಗಳು.